ಏನ್ ಅಡಿಗೆ ಮಾಡ್ತಾ ಇದ್ರಿ ಮಕ್ಕಳಿಗೆ? ಎಲ್ಲಿದೆ ಅನ್ನ ಸಾರು? ಈ ತರ ಫುಡ್ ಮಾಡಿ ನಾನು ಒಪ್ಪಲ್ಲ. ನಿಮ್ಮ ಮಕ್ಕಳಿಗೆ ಈ ತರ ಫುಡ್ ಕೊಡ್ತೀರಾ ನೀವು?
ಅಂದ್ರೆ ತರಕಾರಿ ಇರಲಿಲ್ಲ ಸರ್ ನಮಗೆ, ಹಂಗಾಗಿ.
ಕಟ್ಟಾಯ ಹೋಬಳಿ ಚಿಕ್ಕಬಾಗನಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡಿ ಮಕ್ಕಳಿಗೆ ನೀಡುವ ಆಹಾರದ ಗುಣಮಟ್ಟ, ಹಾಜರಾತಿ, ಪುಸ್ತಕ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಪರಿಶೀಲನೆ ನಡೆಸಿ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಒದಗಿಸಬೇಕೆಂದು ಸೂಚಿಸಿದೆ. ಅಂಗನವಾಡಿ ಕಟ್ಟಡ ಶಿಥಿಲಾವಸ್ಥೆಯಲ್ಲಿರುವ ಕಾರಣ ಹೊಸ ಕಟ್ಟಡ ನಿರ್ಮಾಣವಾಗುವವರೆಗೆ ಸರ್ಕಾರಿ ಶಾಲೆಗೆ ಅಂಗನವಾಡಿಯನ್ನ ಸ್ಥಳಾಂತರ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ.
ಏನ್ ಅಡಿಗೆ ಮಾಡ್ತಾ ಇದ್ರಿ ಮಕ್ಕಳಿಗೆ? ಎಲ್ಲಿದೆ ಅನ್ನ ಸಾರು?
ಮಗಿ ಹುಷಾರಿಲ್ಲ.
ಸಾಂಬಾರ್ ಎಲ್ಲಿದೆ?
ಕರ್ಕೊಂಡು ಹೋಗಪ್ಪ.
ಸಾಂಬಾರ್ ಎಲ್ಲಿ? ಸಾಂಬಾರ್ ನೋಡ್ಬೇಕು ನಾನು. ಎಲ್ಲಿದೆ?
ಪಲಾವ್ ಮಾಡಿದೀವಿ ಸರ್.
ಏ ಬರಪ್ಪ, ಇಲ್ಲಿ ಸ್ಪೂನ್ ತಗೋಬರ, ತಗೊನಿ ತಗೊನಿ ಅಮ್ಮ. ಸರಿಯಪ್ಪ, ಹೊರಗಡೆ ನಡಿಯಪ್ಪ. ಸೌಟ್ ಇರ್ಲಿ ಇರ್ಲಿ, ಏನಿಲ್ಲ, ಸೌಟ್ ತಗೋಬರ್ರಿ.
ಬರಕ್ಕೆ ಅಕ್ಕಿ ಬರ್ಲೇ ಇಲ್ಲ.
ಯಾರೇ ಪಲಾವ್ ಅಂತ ಹೇಳಿ? ಏನ್ ಬೇಳೆ ಪಲಾವ್ ಇದು? ಅನ್ನ ಸಾರು ಕಲ್ಸಿಟ್ಟಾಗಿದೆ.
ಸರ್, ನಮಗೆ
ನೋಡಿ, ಒಂದ್ ನಿಮಿಷ ನಾನು ಹೇಳ್ತೀನಿ. ಮಕ್ಕಳು ಟೋಟಲ್ ಮಕ್ಕಳು ಎಷ್ಟು? ಕೊಡಿ, ಇದು ಕೊಡಿ, ಎರಡು ಜ್ಯೂಸು ಕೊಡಿ.
ಇಲ್ಲ, ಇನ್ಚಾರ್ಜ್.
ನೋಡಿ, ಒಂದ್ ನಿಮಿಷ ನಾನು ಹೇಳ್ತೀನಿ. ಈ ತರ ಫುಡ್ ಮಾಡಿ ನಾನು ಒಪ್ಪಲ್ಲ. ನಿಮ್ಮ ಮಕ್ಳಿಗೆ ಈ ತರ ಫುಡ್ ಕೊಡ್ತೀರಾ ನೀವು?
ಅಂದ್ರೆ ತರಕಾರಿ ಇರಲಿಲ್ಲ ಸರ್ ನಮಗೆ, ಹಂಗಾಗಿ.
ಯಾಕೆ ತರಕಾರಿ?
ತರಕಾರಿ ಕೊಡ್ತಾ ಇಲ್ಲ. ತರಕಾರಿ ಕೊಡ್ತಾ ಇಲ್ಲ, ಬೇಳೆ ಸಾಂಬಾರು ಕೊಡಿ ಅಷ್ಟೇ.
ಕರೆಕ್ಟ್. CDPO phone ತಗೋಪ್ಪ. CDPO phone ಕೊಡಪ್ಪ.
ತರಕಾರಿ ಮಾಡ್ತಿಲ್ಲ.
ಅನ್ನ ಸಾಂಬಾರು ಮಾಡೋದು. ಪಲಾವ್ ಮಾಡಿದ್ವಿ ಅಂತ ಹೇಳ್ತಾರೆ, ಮತ್ತೆ ಇದು ಹೆಂಗ್ ಪಲಾವ್ ಮಾಡ್ತಾರೆ ಮೇಡಮ್? ಇಲ್ಲಿ ನಾನು ಆಕ್ಚುಲಿ ಚಿಕ್ಕಬಾಗ್ನಲ್ಲಿ ಇದ್ದೀನಿ ಮೇಡಮ್. ಆಕ್ಚುಲಿ ಪಲಾವ್ ಅಂತಾರೆ ಮೇಡಮ್, ಇದೇನು ಅನ್ನ ಸಾಂಬಾರ್ನ ಕಲ್ಸಿಟ್ಟಿದ್ದಾರೆ ಮೇಡಮ್. ಆ ಸಾಂಬಾರ್ ಒಳಗಡೆ ಒಂದು ತರಕಾರಿನೇ ಇಲ್ಲ, ಬೇಳೆ ಬಿಟ್ರೆ ಏನು ಇಲ್ಲ ಮೇಡಮ್. ಮೇಡಮ್, ಇವ್ರಿಗೆಲ್ಲ ಏನ್ ಬೇಕು ಫುಡ್ ಎಲ್ಲ ಇದೆಲ್ಲ ಕೊಡಲ್ಲ ಮೇಡಮ್ ಆಕ್ಚುಲಿ. ಮತ್ತೆ ತರಕಾರಿ ಒಂದು ಏನು ತರಕಾರಿ ಇಲ್ಲ ಅಂತಾರಲ್ಲ ಮೇಡಮ್, ಏನ್ ಕತೆ ಇದು? ಹ್ಮ್ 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 ಬಟ್ ಇದು ಹಾ ಹಾ ಹ್ಮ್ ಗರ್ಭಿಣಿ ಬಾಣಂತಿಯರು ಎಷ್ಟು ಜನ ಇದ್ದಾರೆ?
ಇಬ್ರೇ ಸರ್.
ಎಲ್ಲಿ ತರಕಾರಿ? ಸರಿ, ಗರ್ಭಿಣಿ ತರಕಾರಿ ಕೊಟ್ಟಿದ್ದೀರಾ?
ಯಾರಿಗೆ?
ಇಲ್ಲಿವರೆಗೆ ಕೊಟ್ಟಿಲ್ಲ ಸರ್, ಇವಾಗ ಕೊಟ್ಟಿರೋದು ಅದನ್ನ.
ನೀವು ಮೇಡಮ್ ಆಗಾಗ ಬಂದು ಫುಡ್ ಕ್ವಾಲಿಟಿನ ಚೆಕ್ ಮಾಡ್ಬೇಕು ಮೇಡಮ್. ಈ ಫುಡ್ ಕ್ವಾಲಿಟಿ ಚೆಕ್ ಮಾಡ್ಬೇಕು ಮೇಡಮ್. ಆಕ್ಚುಲಿ ಇಲ್ಲಿ ಏನಿದೆ, ಅನ್ನ ಸಾಂಬಾರು ಈ ಕಿಚಡಿ ಕಲ್ಸಿಟ್ಟಂಗೆ ಕಲ್ಸಿಟ್ಟಿದ್ದಾರೆ ಮೇಡಮ್. ನೋಡಿ ಮೇಡಮ್, ಆಕ್ಚುಲಿ ಸ್ವಲ್ಪ ಮಕ್ಕಳಿಗೆ ಮೇಡಮ್ ಫುಡ್ ಅಲ್ಲಿ ಕ್ವಾಲಿಟಿ ಇದೆ. ಮತ್ತೆ ಇಲ್ಲಿ ಕುಡಿಯಕ್ಕೆ ನೀರಿನ ವ್ಯವಸ್ಥೆನೂ ಇಲ್ಲ ಮೇಡಮ್. ಹೌದು ಮೇಡಮ್, ನಾನೇ ಕೊಡಿಸ್ತೀನಿ, ನೀವು ನನಗೆ ಕೇಳಿ, ನಾನೇ ಕೊಡಿಸ್ತೀನಿ ವಾಟರ್ ಫಿಲ್ಟರ್ನ. ನಾನು ನಿಮ್ಗೊಂದು ತಣ್ಣೀರು ಬಿಸಿನೀರು ಎರಡರದ್ದು ನಾನು ಕೊಡಿಸ್ತೀನಿ. ನೀವು ನಮ್ಮ ಹತ್ರ ಕೇಳಿ ಮೇಡಮ್. ಪಾಪ ಮಕ್ಳು ಕುಡಿಲಿ, ಆ ಬಡ ಮಕ್ಳು ಪರಿಸ್ಥಿತಿ ಏನಾಗುತ್ತೆ ಮೇಡಮ್? ಮತ್ತೆ ಇನ್ನೊಂದೇನು ಗೊತ್ತಾ ಮೇಡಮ್, ಇದು ರೂಫಿಂಗ್ ಎಲ್ಲ ಫುಲ್ ಆಲ್ಮೋಸ್ಟ್ ಅಲ್ಲಿ ಹಾಳಾಕಾಗಿದೆ. ಪಕ್ಕದಲ್ಲಿ ಶಾಲಾ ಬಿಲ್ಡಿಂಗ್ ಇದೆ. BO ಹೇಳ್ತೀನಿ ಮೇಡಮ್, ಶಿಫ್ಟ್ ಮಾಡಿ ಮೇಡಮ್ ಅಲ್ಲಿಗೆ. ಇದು ಯಾವಾಗಿಂದಮ್ಮ ಇದು?
ಸರ್, ಈಗ ಬಂದಿರೋದು, ಈ ತಿಂಗಳು ಬಂದಿರೋದು.
ಇದೇನಮ್ಮ ಇದು? ಹಾಲ್ ಪೌಡರ್ ಇದು.
ಸಾಲ್ ಪೌಡ್ರು.
ನಿಮಿಷ ನೋಡಪ್ಪ, ಕ್ಲೀನಾಗಿ ಇದೆಲ್ಲ ಇಟ್ಕ. ನಾವು ಅಮಿತ್ ಅಣ್ಣಂಗೆ ಫೋನ್ ಮಾಡ್ಕೊಂಡು ಸ್ಯಾಂಪಲ್ ಟೆಸ್ಟಿಂಗ್ ಕೊಡಬೇಕು ಇದನ್ನ.
ಇಲ್ಲ ಸರ್, ಹುಷಾರಿಲ್ಲ ಅವನಿಗೆ,
ಅಲ್ಲ ಆಯ್ತು, ನೀವು ಇಷ್ಟೊಂದೆಲ್ಲ ಮುಚ್ಚಬೇಡಿ, ಇಷ್ಟು ಮುಚ್ಚಿದ್ರೆ ಸಾಕು ನೀವು.
ಜ್ವರ ಇದೆ ಸರ್. ಅವ್ರ ಮನೆಗೆ ಹೇಳಿದ್ದೀನಿ ಸರ್,
ಏನಮ್ಮ ಇಷ್ಟೊಂದು ಜ್ವರ ಬಂದಿದೆಯಲ್ಲ ಮಗುಗೆ?
ಅವ್ರ ಮನೆಗೆ ಫೋನ್ ಮಾಡಿದ್ದೀನಿ ಸರ್, ಈಗ ಬರ್ತೀನಿ.
ಎಷ್ಟೊತ್ತಾಯ್ತು ಫೋನ್ ಮಾಡಿ? ಜಾಸ್ತಿ ಇದೆ ಜ್ವರ. ಯಾವ ಕರ್ಕೊಂಡು ಫೋನ್ ಮಾಡಿ ಇನ್ನೊಂದ್ಸತಿ ಫೋನ್.
ಅಲ್ಲಿ ಮನೆ ಮೇಲಿದ್ದೀವಿ ಸರ್, ಬರ್ತೀವಿ ಈಗ ಅಂತ ಹೇಳಿದಾರ.